ರಾಜ್ಯದ ಉಸ್ತುವಾರಿಗಳು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ರಾಧಾಮೋಹನ್ ಅಗರ್ವಾಲ್ ಅವರ ಸಮ್ಮುಖದಲ್ಲಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಸಂಘಟನಾ ಪರ್ವದ ವಿಚಾರವಾಗಿ ಬಹುತೇಕ ಎಲ್ಲ ಶಾಸಕರನ್ನು ಒಳಗೊಂಡಂತೆ, ವಿಧಾನ ಪರಿಷತ್ ಸದಸ್ಯರನ್ನು ಒಳಗೊಂಡಂತೆ ಪ್ರಸ್ತುತ ರಾಜಕೀಯ ಪರಿಸ್ಥಿತಿಯ ಬಗ್ಗೆ ಎಲ್ಲರ ಅಭಿಪ್ರಾಯವನ್ನ ಮತ್ತು ವಸ್ತುಸ್ಥಿತಿಯನ್ನ ತೆಗೆದುಕೊಳ್ಳುವಂತ ಒಂದು ಸಂದರ್ಭ ಬಂದಂತ ಈ ದಿನ ಎಲ್ಲ ಶಾಸಕರಲ್ಲೂ ಒಂದೇ ಭಾವನೆ ಇತ್ತು. ಏನು ಇತ್ತೀಚಿನ ದಿನಗಳಲ್ಲಿ ಮಾತನಾಡ್ತಾ ಇದ್ದಾರೆ, ಅದರಿಂದ ಪಕ್ಷದ ಇಮೇಜ್ಗೆ ಧಕ್ಕೆ ಆಗೋದ್ರ ಜೊತೆಯಾಗಿ ಕಾರ್ಯಕರ್ತರ ಮನಸ್ಸಿಗೆ ನೋವುಂಟಾಗ್ತಿದೆ. ಹಾಗಾಗಿ ಇದಕ್ಕೆ ತಾರ್ಕಿಕ ಅಂತ್ಯ ಆಗ್ಬೇಕು ಅನ್ನೋದು ಹತ್ತತ್ರ ಐವತ್ತಕ್ಕೂ ಹೆಚ್ಚು ಶಾಸಕರು ಬಂದಿದ್ರು. ಎಲ್ಲರ ಅಭಿಪ್ರಾಯ ಕೂಡ ಪಕ್ಷದ ಒಳಿತಿಗಾಗಿ ಯಾರು ಹಾದಿ ಬೀದಿಲಿ ಮಾತಾಡ್ತಿದ್ದಾರೆ ಅವರಿಗೆ ರಾಷ್ಟ್ರೀಯ ನಾಯಕರು ತಾಕೀತನ್ನ ಮಾಡಬೇಕು ಅನ್ನೋದನ್ನ ಮನವಿಯನ್ನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ಆಶಾಭಾವನೆಯಿಂದ ಇದ್ದೀವಿ. ಈ ಒಂದು ಪರಿಸ್ಥಿತಿ ತಿಳಿಯಾಗಿ ಅವರು ಕೂಡ ಪಕ್ಷದ ಸಂಘಟನೆಯ ಜೊತೆಯಲ್ಲಿ ನಿಂತು ಪಕ್ಷವನ್ನ ಬಲವರ್ಧನೆ ಮಾಡೋದ್ರ ಜೊತೆಯಾಗಿ ರಾಜ್ಯಾಧ್ಯಕ್ಷರಿಗೆ ಒಂದು ಶಕ್ತಿಯನ್ನ ಕೊಡೋ ನಿಟ್ಟಿನಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು ಅನ್ನೋದು ಎಲ್ಲ ಜನಪ್ರತಿನಿಧಿಗಳ ಮತ್ತು ಏನು ಸಂಘಟನಾ ಪರ್ವದಲ್ಲಿ ನಡೆದಂಥ ಅನೇಕ ಮೆಂಬರ್ಶಿಪ್ ಡ್ರೈವ್ ಇರ್ಬೋದು, ಇವಾಗ ನಡೀತಾ ಇರುವಂಥ ಮಂಡಲದ ಅಧ್ಯಕ್ಷರು ಇರ್ಬೋದು, ಜಿಲ್ಲೆಯ ಅಧ್ಯಕ್ಷರುಗಳ ನಿಯುಕ್ತಿ ಮಾಡಲಿಕ್ಕೆ ಆಗ್ತಿರೋಂಥ ಎಲ್ಲ ಪ್ರೊಸೀಜರ್ಗಳು ಕೂಡ ಬಹಳ ಅಚ್ಚುಕಟ್ಟಾಗಿ ಆಗ್ತಿದೆ. ಆ ನಿಟ್ಟಿನಲ್ಲಿ ಪಕ್ಷವನ್ನ ಎರಡ್ ಸಾವಿರದ ಇಪ್ಪತ್ತೆಂಟನಲ್ಲಿ ಅಧಿಕಾರಕ್ಕೆ ತರಬೇಕು ಅಂತೇಳಿ ಹೇಳಿದ್ರೆ ಸಂಘಟಿತವಾಗಿ ಕೆಲಸ ಆಗ್ಬೇಕು ಅನ್ನೋ ಅಭಿಪ್ರಾಯವನ್ನ ರಾಧಾಮೋಹನ್ ಅಗರ್ವಾಲ್ ಅವ್ರಿಗೆ ತಿಳಿಸೋದ್ರ ಮೂಲಕ ಪಕ್ಷದಲ್ಲಿ ಏನು ಗೊಂದಲಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಆ ಗೊಂದಲಕ್ಕೆ ಒಂದು ತೆರೆ ಎಳೆಯುವಂತ ವಿಶ್ವಾಸವನ್ನ ಎಲ್ಲ ಶಾಸಕರು ಕೂಡ ಆಗ್ರಹಪೂರ್ವಕವಾಗಿ ಮಾತನಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಯಶಸ್ಸನ್ನ ಭಾರತೀಯ ಜನತಾ ಪಾರ್ಟಿ ಒಟ್ಟಾಗಿ ಕಂಡು ಮುಂದಿನ ದಿನಗಳಲ್ಲಿ ಉತ್ತಮವಾದ ರೀತಿಯಲ್ಲಿ ಪಕ್ಷದ ಸಂಘಟನೆ ಆಗುತ್ತೆ ಅನ್ನೋದನ್ನ ನಾನು ತಿಳಿಸ್ಲಿಕ್ಕೆ ಬಯಸ್ತೀನಿ.
ಕಳೆದ ಕಳೆದ ಕೋರ್ ಕಮಿಟಿ ಸಭೆಯಲ್ಲೂ ಸಹ ಅದೇ ಸಂದರ್ಭದಲ್ಲಿ.
ಇದೇ ಮಾತು ನಿಮ್ಮ ಹೈಕಮಾಂಡ್ ಹೇಳಿ ಹೋಗಿತ್ತು. ಈಗಲೂ ಅದೇ ಈಗಲೂ ಅದೇ ನಡೀತಾ ಇದೆ. ಇದೇನಾ ಶಿಸ್ತಿನ ಪಕ್ಷ ಅಂತ?
ನಾನು ಹೇಳ್ತಾ ಇರುವಂಥದ್ದು ಬಹುತೇಕ ಶಾಸಕರ ಅಭಿಪ್ರಾಯವನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಶಾಸಕರ ಅಭಿಪ್ರಾಯ ಈ ರೀತಿ ಇದೆ, ಅದನ್ನ ರಾಷ್ಟ್ರೀಯ ನಾಯಕರು ಮತ್ತು ಸಂಬಂಧಪಟ್ಟಂತ ಹಿರಿಯರು ಇದನ್ನು ಗಮನಿಸ್ತಾರೆ ಅಂತ ಹೇಳಿ ಹೇಳಿ ನಿಮ್ಮೊಂದಿಗೆ ವಿಚಾರವನ್ನ ಹಂಚ್ಕೊಳ್ತಾ ಇದ್ದೀನಿ.
ರಾಜ್ಯಾಧ್ಯಕ್ಷ ಚುನಾವಣೆ
ಯಾವೆಲ್ಲ ಸಂಘಟನಾ ಪರ್ವದಲ್ಲಿ ನಡೆಯುವಂತ ಸಂಘಟನಾತ್ಮಕ ಚಟುವಟಿಕೆಗಳಿರುತ್ತೆ ಅದನ್ನ ನಿರ್ದಿಷ್ಟವಾಗಿ ಚುನಾವಣಾ ರಾಜ್ಯ ಚುನಾವಣಾ ಅಧಿಕಾರಿ ಇದ್ದಾರೆ, ಜಿಲ್ಲಾ ಮಟ್ಟದ ಚುನಾವಣೆಯನ್ನ ನಡೆಸಲಿಕ್ಕೂ ಕೂಡ ಚುನಾವಣಾ ಅಧಿಕಾರಿಗಳನ್ನ ನೇಮಕ ಮಾಡಿದೆ. ಅವೆಲ್ಲವೂ ಕೂಡ ನಮ್ಮ ಪಕ್ಷದ ಏನೋ ಒಂದು ಡೆಮೊಕ್ರೆಟಿಕ್ ರೂಲ್ ಪ್ರಕಾರ ಇದೆ, ನಮ್ಮ ಪಕ್ಷದ ನಿಯಮಾವಳಿಯ ಪ್ರಕಾರ ನಡೆಯುತ್ತೆ, ಅದ್ರಲ್ಲಿ ಯಾವುದೇ ಅನುಮಾನ ಬೇಡ.
ಯತ್ನಾಳ್ ಬಣ ಹೇಳುವಂತದ್ದು ಏನು ಅಂತಂದ್ರೆ, ವಿಜಯೇಂದ್ರ ಅವರ ಪಕ್ಕದಲ್ಲಿರುವಂತವ್ರು ಯಾರು ಕೂಡ ಸಂಘಟನೆ ಮಾಡ್ಲಿಕ್ಕೆ ಯೋಗ್ಯರಲ್ಲ, ಅವ್ರನ್ನೆಲ್ಲರೂ ಕೂಡ ಬದಲಾವಣೆ ಮಾಡಬೇಕು ಅಂತ ಹೇಳ್ತಿರುವಂತದ್ದು.
ಸರ್ಟಿಫಿಕೇಟ್ ಕೊಡಬೇಕಾಗಿರುವಂಥದ್ದು ಜನ. ಹಾಗಾಗಿ ವೈಯಕ್ತಿಕವಾಗಿ ಯಾರು ಅವರ ಭಾವನೆಗಳನ್ನ ವ್ಯಕ್ತಪಡಿಸಿದ್ರೆ ಅವರು ಅದಕ್ಕೆ ಸ್ವತಂತ್ರರು. ನಾನು ಬೇರೆಯವ್ರ ಸ್ಪೋಕ್ಸ್ ಪರ್ಸನ್ ಆಗ್ಲಿಕ್ಕೆ ತಯಾರಿಲ್ಲ, ಅದು ಅವರ ಅನುಭವದ ಮಾತು. ನಮ್ಮ ಕಾರ್ಯಕರ್ತರು ಏನಿದ್ದಾರೆ, ಅವರ ಭಾವನೆ ಏನಿದೆ ಅನ್ನೋದನ್ನ ಚುನಾಯಿತ ಶಾಸಕರುಗಳು ತಿಳಿಸಿದ್ದಾರೆ. ಆ ಭಾವನೆಯನ್ನ ರಾಷ್ಟ್ರೀಯ ನಾಯಕರು ಅರ್ಥ ಮಾಡ್ಕೊಳ್ತಾರೆ.
ನಿಮ್ಮ ಹೈಕಮಾಂಡ್ ಇಷ್ಟೊಂದು ವೀಕಾ ಸರ್ ಅಂತ?
ನಮ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಮುಕ್ತವಾದಂಥ ಅವಕಾಶವನ್ನ ಕೊಡುತ್ತೆ ಸಂಘಟನೆ ಮಾಡೋದಕ್ಕೆ, ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೆ. ಅದು ಯಾವಾಗ ಅತಿರೇಕಕ್ಕೆ ಹೋಗುತ್ತೆ ಅದಕ್ಕೆ ಒಂದು ಅಂತ್ಯವನ್ನ ಆಡುತ್ತೆ. ತುಂಬಾ ಬಿಸಿಲಿದೆ ಅಂತೇಳಿ ಹೇಳಿ ಒಂದು ವಾರ ಓಡಾಡಿದ್ರೆ ಐದನೇ ದಿನಕ್ಕೆ ಬೇಸಿಗೆಗಾಲದಲ್ಲೂ ಮಳೆ ಬರುತ್ತೆ. ಸೂಕ್ಷ್ಮವಾಗಿ ಹೇಳಿದ್ದೀನಿ, ಅದ್ರ ಮೇಲೆ ಇನ್ನು ಉಳಿದಿದ್ದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಕರ್ನಾಟಕದ ಜನರು ಕೂಡ ನಮ್ಮವರೆಲ್ಲ ವಿಚಾರಗಳನ್ನ ತಿಳಿದಿರೋರಾಗಿರ್ತಾರೆ. ಯಾರು ಮಾತನಾಡ್ತಿದ್ದಾರೆ ಅವ್ರಿಗೂ ಗೊತ್ತಾಗುತ್ತೆ. ಹಾಗಾಗಿ ನಾನು ಹೆಚ್ಚು ಹಿರಿಯರಿದ್ದಾರೆ ಅವ್ರಗಳ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡಕ್ ಹೋಗೋದಿಲ್ಲ. ಆದ್ರೆ ಕಾರ್ಯಕರ್ತರ ಪರವಾಗಿ, ಕಾರ್ಯಕರ್ತರ ಧ್ವನಿಯಾಗಿ ಏನ್ ಶಾಸಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ, ಆ ಅಭಿಪ್ರಾಯ ಕೇಂದ್ರದ ನಾಯಕರಿಗೆ ಮತ್ತೆ ಎಲ್ಲಿಗೆ ತಲುಪಬೇಕೋ ಅದು ಇವತ್ತು ತಲುಪಿರುವಂತದ್ದಾಗಿದೆ ಅನ್ನೋದನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.